ಹೆಬ್ಬಗೋಡಿಯಿಂದ ಅತ್ತಿಬೆಲೆವರೆಗೆ ಅಗ್ನಿ ಅಪಾಯ: 28 ಮಳಿಗೆಗಳಲ್ಲಿ Fire NOC ಶೂನ್ಯ! ಅಧಿಕಾರಿಗಳ ನಿಷ್ಕ್ರಿಯತೆ ಬಯಲು. ದೀಪಾವಳಿ ಸನಿಹದ ವೇಳೆ ಮಾಧ್ಯಮ ತಂಡವೊಂದು ನಡೆಸಿದ ರಿಯಾಲಿಟಿ ಚೆಕ್ ವೇಳೆ ಹೆಬ್ಬಗೋಡಿ ಮತ್ತು ಅತ್ತಿಬೆಲೆ ನಡುವಿನ ಒಟ್ಟು 28 ಪಟಾಕಿ ಮಳಿಗೆಗಳಲ್ಲಿ ಕಣ್ಣಿಗೆ ರಾಚುವ ಸುರಕ್ಷತಾ ಲೋಪಗಳು ಬಯಲಾಗಿವೆ. ಎಲ್ಲಾ ಮಳಿಗೆಗಳು ಸರ್ಕಾರದ ಆದೇಶಗಳನ್ನು ಗಾಳಿಗೆ ತೂರಿ ಸಾರ್ವಜನಿಕರ ಜೀವಕ್ಕೆ ಅಪಾಯ ಒಡ್ಡಿವೆ. ಎಸ್ಜೆಪಿ ಟ್ರೇಡರ್ಸ್ನಲ್ಲಿ ಗಂಭೀರ ಉಲ್ಲಂಘನೆ. ಎಸ್ಜೆಪಿ ಟ್ರೇಡರ್ಸ್ ಸೇರಿದಂತೆ 28 ಮಳಿಗೆಗಳಲ್ಲಿ 500 ಕೆಜಿ ಮೀರಿದ ಸಿಡಿಮದ್ದುಗಳನ್ನು ಅಸುರಕ್ಷಿತವಾಗಿ ದಾಸ್ತಾನು ಮಾಡಲಾಗಿದೆ. ಯಾವುದೇ ಮಳಿಗೆಯಲ್ಲಿ ಕಡ್ಡಾಯವಾಗಿ ಬೇಕಾದ ಅಗ್ನಿಶಾಮಕ ದಳದ ನಿರಾಕ್ಷೇಪಣಾ ಪ್ರಮಾಣಪತ್ರ ಇರಲಿಲ್ಲ. ಅಲ್ಲದೆ, ಪೊಲೀಸ್ ಇಲಾಖೆಯ ಭದ್ರತಾ ಅನುಮತಿ ಹಾಗೂ ಬೆಸ್ಕಾಂ ಪರವಾನಗಿಯೂ ಕೂಡ ಇರಲಿಲ್ಲ. ಅಧಿಕಾರಿಗಳ ಬೇಜವಾಬ್ದಾರಿಗೆ ತೀವ್ರ ಆಕ್ರೋಶ. ಇಷ್ಟು ದೊಡ್ಡ ಸಂಖ್ಯೆಯ ಮಳಿಗೆಗಳು ಇಂತಹ ಅಪಾಯಕಾರಿ ಅಕ್ರಮ ನಡೆಸುತ್ತಿದ್ದರೂ ಇದುವರೆಗೆ ಅಗ್ನಿಶಾಮಕ ದಳ ಅಥವಾ ಪೊಲೀಸ್ ಇಲಾಖೆಯ ಯಾವುದೇ ಅಧಿಕಾರಿಗಳು ಪರಿಶೀಲನೆಗೆ ಭೇಟಿ ನೀಡಿಲ್ಲ ಅಥವಾ ಮಾಲೀಕರ ವಿರುದ್ಧ FIR ದಾಖಲಾಗಿಲ್ಲ. ಇದು ಎರಡು ಇಲಾಖೆಗಳ ಭಾರೀ ನಿರ್ಲಕ್ಷ್ಯ ಮತ್ತು ಕರ್ತವ್ಯ ಲೋಪಕ್ಕೆ ಸಾಕ್ಷಿಯಾಗಿದೆ. ಮುಂದಿನ ಕ್ರಮಗಳಿಗೆ ಒತ್ತಾಯ. ಹೆಬ್ಬಗೋಡಿ, ಅತ್ತಿಬೆಲೆ ವ್ಯಾಪ್ತಿಯಲ್ಲಿರುವ ಈ 28 ಮಳಿಗೆಗಳ ಮಾಲೀಕರ ವಿರುದ್ಧ ಅಧಿಕಾರಿಗಳು ಯಾವಾಗ ಕಠಿಣ ಕಾನೂನು ಕ್ರಮ ಜರುಗಿಸುತ್ತಾರೆ ಮತ್ತು ತಮ್ಮ ಕರ್ತವ್ಯ ಲೋಪ ಎಸಗಿದ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಲಾಗುತ್ತದೆಯೇ ಎಂಬುದನ್ನು ಕಾದು ನೋಡಬೇಕಿದೆ. ಮಾಧ್ಯಮ ವರದಿಯ ನಂತರವಾದರೂ ತಕ್ಷಣವೇ FIR ದಾಖಲಿಸಿ ಮಳಿಗೆಗಳನ್ನು ಸೀಸ್ ಮಾಡಬೇಕು ಎಂದು ಸದ್ಯ ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.